In 200 meters, slight right. Slight right. Continue for 3 kilometers.
Road ಸ್ವಲ್ಪ ಹಾಳಾಗಿದೆ, ಕಷ್ಟ ಸ್ವಲ್ಪ ಕಾರ್ಗಳಿಗೆಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಪ್ಲೇಸು ಸಖತ್ತಾಗಿದೆ. ಪ್ರಶಾಂತವಾದ ವಾತಾವರಣ, ಚೂರು ಗಲಾಟೆ ಇಲ್ಲ. ರೋಡ್ ಮಾತ್ರ ಘಾಟು ಫುಲ್ಲು ಫುಲ್ಲು ಕಾಡು. ಎಲ್ಲೋ ಅಲ್ಲೊಂದು ಇಲ್ಲೊಂದು ಏಕಾಸ ಓಡಾಡ್ತಿದ್ದಾವೆ. ಇವತ್ತು ಸಂಡೇ ಆಗಿರೋದ್ರಿಂದ ಏನೋ, ಇಲ್ಲಾಂದ್ರೆ ಮೋಸ್ಟ್ಲಿ ಅದು ಇರಲ್ಲ. ಹೇಗಿದೆ ಕಾಡಿನ ಮಧ್ಯೆ ಒಬ್ಬನೇ ಒಬ್ಬನು. ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ. ಎಕ್ಸ್ಪೀರಿಯನ್ಸೇ ಮಜಾ ಕೊಡ್ತಾ ಇದೆ. ಫುಲ್ ಆಫ್ ರೋಡಿಂಗು, ಗುಂಡಿಗಳು, ನೀರು, ಮಳೆ ಬಂದಿರೋದ್ರಿಂದಾಗಿ ಸ್ವಲ್ಪ ಯಾಮಾರಿದ್ರೆ ನೀರಲ್ಲಿ ಬಿದ್ದೋಗ್ಬಿಡ್ತೀವಿ ಬೈಕಲ್ಲಿ ಬರ್ಬೇಕಾದ್ರೆ.
ಎಲ್ಲರಿಗೂ ನಮಸ್ತೆ. ಕೇಶವನಾಥೇಶ್ವರ ದೇವಾಲಯ ಇದು. ಇದು ಉಡುಪಿಯಿಂದ ಮುರುಡೇಶ್ವರ ಮಾರ್ಗವಾಗಿ ಬಂದರೆ ಕುಂದಾಪುರ ದಾಟಿ ಬಂದ ಮೇಲೆ ಕೊಲ್ಲೂರು ಮಾರ್ಗಕ್ಕೆ ಹೋಗಬೇಕಾಗುತ್ತೆ. ಆ ಕೊಲ್ಲೂರು ಮಾರ್ಗದಲ್ಲಿ ಹೋಗ್ತಾ ಕೆರಾಡಿ ಅನ್ನುವಂಥ ಊರಿನ ಹತ್ರ ಇರುವಂಥ ದೇವಸ್ಥಾನ ಇದು. ಅಲ್ಲಿಂದ ಕೆರಾಡಿಯಿಂದ ಮುಂದೆ ರೈಟ್ಗೆ ಕಟ್ಟಾಗಿ ಒಂದು ಕಾಡಿನ ರಸ್ತೆ ಒಳಗಡೆ ಹೋಗಬೇಕಾಗುತ್ತೆ. ಅಲ್ಲಿರುವಂಥ ದೇವಸ್ಥಾನ ಈ ಸುಂದರವಾದಂಥ ಗವಿ ಒಳಗಡೆ ಇರುವಂಥ ನೀರಿನ ಮಧ್ಯೆ ಇರುವಂಥ ಕೇಶವನಾಥೇಶ್ವರ ದೇವಾಲಯ. ಮೂಡಗಲ್ಲು ಅನ್ನುವಂಥ ಜಾಗದಲ್ಲಿ ಇದು ನಿರ್ಮಿತ ಆಗಿದೆ. ತುಂಬ ಚೆನ್ನಾಗಿದೆ. ನೀವು ಕೂಡ ಈ ದೇವಾಲಯದ ನೋಡಬೇಕು ಅಂದರೆ ಆರಾಮಾಗಿ ಹೋಗ್ಬೋದು. ಕಾರುಗಳು ಕೂಡ ಅಲ್ಲಿ ಹೋಗುತ್ತೆ. ಆಫ್ ರೋಡು ಇದೆ, ಆದರೆ ಆರಾಮಾಗಿ ಬರ್ತವೆ. ಮಳೆ ಗಿಳೆ ಬಂದಾಗ ಚೂರು ಸ್ಲಿಪ್ ಆಗುವ ಸಾಧ್ಯತೆ ಜಾಸ್ತಿ ಇದೆ ಮಣ್ಣಿನ ರೋಡಲ್ಲಿ. ಅದನ್ನು ನೋಡ್ಕೊಂಡು ಚೆನ್ನಾಗಿ ಬಂತು ಅಂದರೆ ಆರಾಮಾಗಿ ಅವರು ಈ ದೇವಸ್ಥಾನಕ್ಕೆ ಬರ್ಬೋದು. ಈ ದೇವಸ್ಥಾನ ನೋಡಿಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ. ನೀವು ಕೂಡ ಈ ಕಡೆ ಬಂದಾಗ ಭೇಟಿ ಕೊಡ್ಬೋದು. ಈ ದೇವಸ್ಥಾನ ಕುಂದಾಪುರದ ಹತ್ರ ಬರುತ್ತೆ, ಕುಂಬಾಶಿ ಅನ್ನುವಂಥ ಗ್ರಾಮದಲ್ಲಿ, ಉಡುಪಿ ಮತ್ತು ಕುಂದಾಪುರ ಮಾರ್ಗದಲ್ಲಿ ಮಧ್ಯದಲ್ಲಿ ಬರುವಂಥ ದೇವಸ್ಥಾನ ಇದು. ತುಂಬ ಚೆನ್ನಾಗಿರುವಂಥ ದೇವಸ್ಥಾನ, ಬ್ಯೂಟಿಫುಲ್ ಆಗಿದೆ ನೋಡೋಕ್ಕೆ ಮಾತ್ರ. ದೇವಿ ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು ನನಗೆ. ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಮಾತ್ರ ಸೂಪರ್ ಇತ್ತು. ಬೆಳಗ್ಗೆ ದರ್ಶನ ನನಗಂತೂ ಅದ್ಭುತವಾದಂಥ ದರ್ಶನ ಸಿಕ್ತು ಅವತ್ತು. ಮೊದಲನೇ ಪೂಜೆಗೆ ಹೋಗಿದ್ದೆ. ಮೊದಲನೇ ಪೂಜೆಯಲ್ಲಿ ತುಂಬ ಚೆನ್ನಾಗಿ ನನಗೆ ತಾಯಿ ದರ್ಶನ ಪಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ, ನೀವು ಕೂಡ ನೋಡ್ಬೋದು.
ಮಹಾಲಕ್ಷ್ಮಿ ದೇವಸ್ಥಾನ ಇದು. ಇದು ಉಡುಪಿಯಿಂದ ಮಂಗಳೂರು ಹೋಗುವ ದಾರಿನಲ್ಲಿ ಉಚ್ಚಿಲ ಅನ್ನುವಂಥ ಊರು ಬರುತ್ತೆ. ಅಲ್ಲಿರುವಂಥ ದೇವಸ್ಥಾನ ತುಂಬ ಸುಂದರವಾಗಿದೆ ದೇವಸ್ಥಾನ. ನಾನು ಹೋದಂಥ ಟೈಮಲ್ಲಿ ಬೆಳಗ್ಗೆನೇ ಹೋಗಿದ್ದೆ, ಜನಗಳೇನಿರಲಿಲ್ಲ, ಬೇಗ ದರ್ಶನ ಆಯಿತು. ತುಂಬ ಚೆನ್ನಾಗಿರುವಂಥ ದೇವಸ್ಥಾನ ಇದು. ನೀವು ಈ ಕಡೆ ಉಡುಪಿ ಕಡೆ ಬಂದಂಥವ್ರು ಉಡುಪಿಯಿಂದ ಮಂಗಳೂರು ಮಾರ್ಗವಾಗಿ ಉಚ್ಚಿಲ ಅನ್ನುವಂಥ ಊರ ಹತ್ರ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ಅದ್ಭುತವಾದಂಥದ್ದು, ಒಳ್ಳೆಯ ಸುಂದರವಾದಂಥ ದೇವಸ್ಥಾನ ಇದು. ನೋಡಿ, ದೇವಿಯ ಕೃಪೆಗೆ ಪಾತ್ರರಾಗ್ಬೋದು ನೀವು. ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೋಡಿ, ನಿಮಗೊಂದು ಲುಕ್ಕನ್ನು ತೋರಿಸ್ತೀನಿ.